ಏನೇ ಮಾಡಿದ್ರು ಹೋದ್ ಸರಿ ಮುನ್ನೂರ ಐವತ್ತು, ಈ ಸತಿ ನಾನೂರು ಮೇಲೆ ದಾಟ್ಲಿಲ್ಲ ಅಂದ್ರೆ ಆಟೋ ಬಿಟ್ಬಿಟ್ಟು ಊರಿಗೆ ಹೋಯ್ತೀನಿ. ಕುಣಿಗಲ್ ತಾಲೂಕು, ಅಮೃತೂರು ಹೋಬ್ಳಿ, ತುಮಕೂರು ಡಿಸ್ಟಿಕ್ ಹೋಗ್ಲಿಲ್ಲ ಅಂದ್ರೆ ಇದೇ ಊರಲ್ಲಿ ಬದುಕೋದು ಇಲ್ಲ, ಬದುಕಕ್ಕೆ ಬಿಡೋದು ಇಲ್ಲ ಅವರು. ಹಾಂ, ಇದೇ ಮುನ್ನೂರ ಐವತ್ತು ಬಂದಿದೆ, ನಾನ್ನೂರ ಇಪ್ಪತ್ತು ಬರುತ್ತೆ ಅಷ್ಟೇ, ಇನ್ನೇನು ಇಲ್ಲ, ಹೋಯ್ತಾರೆ ಅಷ್ಟೇ. ಇದು ರಿಯಲಿ ನಾನು ಹೇಳ್ತಾ ಇರೋದು ಆಟೋ ಡ್ರೈವರ್ ಆಗಿ ನಾನು ಮೂವತ್ತೈದು ವರ್ಷ ಆಯಿತು. ಡಿ ಎಲ್ ಡಿಸ್ಪ್ಲೇ ನೋಡ್ಕೊಳ್ಳಿ, ತೊಂಬತ್ತೆರಡರಲ್ಲಿ ಡಿ ಎಲ್ ತಗೊಂಡಿದ್ದೀನಿ, ಏಯ್ಟಿ ಏಯ್ಟಲ್ಲೇ ಡ್ರೈವರ್ ಆಗಿದ್ದೆ. ಹ್ಞೂ ನನ್ನ ಅನಿಸಿಕೆ ಪ್ರಭಾವ ಮೋದಿನೇ ಈ ಸಲಿನೂ ಆಗೋದು. ಯಾರನ್ನಾರ ಕೇಳಿ ಮೋದಿ ಮೋದಿ ಬಿಟ್ಟರೆ ಬೇರೆ ಬರಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ. ಹೋದ್ ಸರಿ ಐವತ್ತಾರ ಬತ್ತಿತ್ತು, ಸುಮ್ಮನೆ ಮಾನ ಮರ್ಯಾದೆಯಿಂದ ಇದ್ರು ಒಂದು ಇಪ್ಪತ್ತಾರ ಬತ್ತವೆ. ಹಿಂಗೆಲ್ಲ ಮಾತಾಡಿದ್ರೆ ಇಪ್ಪತ್ತು ಬರಲ್ಲ. ಹ್ಞೂ ಅಷ್ಟೇನೆ. ಇನ್ನೇನು ಮೇಡಮ್ ಹೇಳಿ
ಸರ್, ಇವಾಗ ಹೆಣ್ಮಕ್ಳಿಗೆ ಬಸ್ ಫ್ರೀ ಬಿಟ್ಟಿದ್ರು, ಅದ್ರ ಬಗ್ಗೆ ಮಾತಾಡೋದಾದ್ರೆ ನೀವು?
ಹ್ಞೂ ನೋಡಿ ಮೇಡಮ್, ನನ್ನ ಮಗಳನ್ನು ಕಾಲೇಜಿಗೆ ಬರ್ತಾಳೆ ಬಿ ಕಾಮ್ಗೆ, ಇಲ್ಲೇನೆ ವಿಜಯನಗರಕ್ಕೆ ಅಂದ್ರಳ್ಳಿಯಿಂದ ಹೋಗ್ಬೇಕಂದ್ರೆ ಮೊದಲು ಎಂಟು ಗಂಟೆಗೆ ಬರೋರು, ಒಂಬತ್ತು ಗಂಟೆ ಸ್ಕೂಲಿಗೆ ಏಳು ಗಂಟೆಗೆ ಹೋಗ್ತಾರೆ. ಯಾಕೆ? ಬಸ್ ಎಲ್ಲ ರಸ್ ಆಗಿರ್ತಾವ ಕಣಪ್ಪ, ಹತ್ತಕ್ಕಾಗಲ್ಲ ಅಂತ. ಅದರಿಂದ ಏನು ಪ್ರಯೋಜನ ಆಯಿತು ಹೇಳಿ ನೋಡೋಣ. ಒನ್ ಅವರ್ ಬೇಗ ಎದ್ದೊಳ್ಬೇಕಾ? ಕೆಲ್ಸಕ್ಕೆ ಹೋಗ್ದಲೇ ಇರ್ತಾರಲ್ಲ ಅವ್ರಿಗೆ ಅನುಕೂಲ. ಲೇಡೀಸ್ ಅಂದರೆ ಕೆಲ್ಸಕ್ಕೆ ಹೋಗದೆ ಹೋಗಿರೋರ್ಗೆ ಮಾತ್ರ. ಕೆಲ್ಸಕ್ಕೆ ಹೋಗೋರು ಕರೆಕ್ಟಾಗಿ ಇದಕ್ಕೆ ಈ ಬಸ್ ಕತ್ತಾರ ಬಿ ಎಮ್ ಟಿ ಸಿಗೆ ಕೆಲಸ ಬಿಡಿಸ್ಬಿಡಲ್ವಾ? ಹಾಂ, ಕೆಲ್ಸಕ್ಕೆ ಯಾರು ಹೋಗಲ್ಲ ಅವ್ರಿಗೆ ಕರೆಕ್ಟಾಗಿ ಅದೇ ನೋಡಿ. ಊರಲ್ಲಿ ಇರ್ತಾಯಿದ್ರಲ್ಲ ಸುಮ್ಮನೆ ಅತ್ತೆ ಸೊಸೆ ಜಗಳ ಆಡ್ಕೊಂಡು ಜಗಳ ಆಡ್ಬಿಟ್ಟು ಊರ್ಗೆ ಮೊದಲು ತವ್ರ ಮನೆಗೆ ಹೋಯ್ತಿದ್ರು. ಇವಾಗ ಆರಾಮಾಗಿ ಧರ್ಮಸ್ಥಳ ಅಂತ ಎಲ್ಲೆಲ್ಲ ಸುತ್ಕೊಂಡವ್ರು ಫ್ರೀ ಊಟ ಕೊಡ್ತಾರೆ. ಒಳ್ಳೆ ಒಟ್ನಲ್ಲಿ ಏನಾರ ಮಾಡ್ಕೊಳ್ಳಿ ಬಿಡಿ. ಇದಂತೂ ಸ್ಟೇಟ್ ಗೌರ್ಮೆಂಟ್ ಲಾಯಕ್ಕಿಲ್ಲ. ಸುಮ್ಮನೆ ಬಂದ್ರು ಒಂದೇ, ಇದು ಗೌರ್ಮೆಂಟ್ ಬರಲಿಲ್ಲ ಅಂದ್ರೆ ಒಂದೇನೆ. ಅದ್ರ ಇದರಿಂದ ಇಪ್ಪತ್ತು ಪೈಸೆ ಯಾರು ನಿರೀಕ್ಷೆ ಒಳಗಾಗಕ್ಕೆ ಹೋಗೋಕ್ಕೆ ಹೋಗ್ಬೇಡಿ. ಹ್ಞೂ ಇನ್ನೇನು ಮೇಡಮ್? ಹ್ಞೂ
ಸರ್, ರಾಮ ಮಂದಿರ ಬಗ್ಗೆ ಕಟ್ಟಿರೋ ಅಭಿಪ್ರಾಯ ಏನು?
ರಾಮ ಮಂದಿರ ಅಂದ್ರೆ ರಾಮ ಮಂದಿರ ನಮ್ದು, ನಮ್ಮ ದೇವ್ರು ನಮಗೆ ಕೊಟ್ಟು ಇರಲಿಲ್ಲ, ಐನೂರು ವರ್ಷದಿಂದ ಇದು ಮಾಡಿದ್ರು, ಇವಾಗ ಮಾಡಿದ್ದಾರೆ. ಹಾಂ, ಸಂತೋಷ. ಯಾರಿಗೆ ಸಂತೋಷ ಆಗಲ್ವಂತೆ? ಸಂತೋಷ ಆಗದೆ ಹೋದರು ಅದೇನು ಪಾಸ್ ಅದೇನು ಮೇಡಮ್ ಇದಂತಾರಲ್ಲ ಆಚೆಗೆ
ಹಾ.
ಬಿಟ್ಟು ಬೇರೆ ಧರ್ಮಕ್ಕೆ ಸೇರ್ಕೋಬೋದು. ಸಂತೋಷ ಯಾರಿಗಾಗಲ್ಲ ಅವ್ರು ಬೇರೆ ಧರ್ಮಕ್ಕೆ ಹೋಗಿ ಸೇರ್ಕೋಬೋದು. ಸಂತೋಷ ಆಗಿರೋರ್ಗೆ ಸಂತೋಷನೇ. ನಮ್ಮ ಹಿಂದೂಗಳಿಗೆ ಮಾತ್ರ ತುಂಬ ಸಂತೋಷನೇ, ಒಬ್ರಿಗೂ ಪ್ರತಿಯೊಬ್ಬರಿಗೂ ಸಂತೋಷನೇ.